ಶ್ರೀಮಂತ ಮನದಲ್ಲಿ ಹುಟ್ಟಿ ಬರ್ತಾ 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 ಒಳ್ಳೆ ಬಟ್ಟೆಗಳು ಹಾಕ್ತಾರೆ ಹೊರತು ಈ ಥರ ಬಟ್ಟೆಗಳು ಹಾಕಲ್ಲ. ಎಮ್ ಕೆ ಗಾಂಧಿ ಫಾರ್ಮರ್ ಅಂತ ಬರೆದ್ಬಿಡ್ತಾರೆ ರೀ. ಆ ಗಾಂಧೀಜಿ ಕೇಳ್ತಾರೆ, ಮಗುಗೆ ಎಷ್ಟು ವಯಸ್ಸು ಅಂತ ಕೇಳ್ತಾರೆ. ಹನ್ನೆರಡು ದಿವಸ ಆಯಿತು ಸರ್ ಹುಟ್ಟಿ, ಇನ್ನೂ ಹೆಸರಿಟ್ಟಿಲ್ಲ, ನೀವೇ ಹೆಸರಿಡಬೇಡಿ ಡ್ಯೂಟಿ ಅಂದ್ಬಿಡ್ತಾರೆ. ಜನವರಿ ಆರನೇ ತಾರೀಕು ಚನ್ನಪಟ್ಟಣದಲ್ಲಿ ಹುಟ್ಟಿದ ಮಗು ಅಭಯ ಕುಮಾರ್ ಈಗಲೂ ಇದ್ದಾರೆ. ಒಂದು ಬಾವಿ ಹಾಕ್ಸಿ ಹಾಕ್ಸಿರ್ತಾರೆ ಸರ್ ಸರ್ಕಾರದವರು ಹರಿಜನರಿಗೋಸ್ಕರ. ಗಾಂಧೀಜಿ ಬಂದ್ರಲ್ಲ, ಎಲ್ಲರೂ ಅಲ್ಲಿ ಊರಿನವರು ನೀವೇ ಓಪನ್ ಮಾಡಬೇಕು ಸರ್ ಅಂತ ಕೇಳ್ಕೊತಾರೆ. ಅದು ಓಪನಿಂಗ್ ಸೆರೆಮನಿ ಮಾಡ್ತಾರೆ. ಆ ಬಾವಿ ಈಗಲೂ ಇದೆ. ಎಲ್ಲ ಹೆಣ್ಮಕ್ಳು ಕಾಲೇ ಸ್ಕೂಲು ಪ್ರೇ ಮಿಡ್ಲ್ ಸ್ಕೂಲಿಗೆ ಬರೋರು, ಪ್ರೈಮರಿ ಸ್ಕೂಲ್ ಬರೋ ಹೆಣ್ಮಕ್ಳು ಕೂಡ ಗಾಂಧಿ ಟೋಪಿ ಹಾಕ್ತಾರೆ. ನೀವೆಲ್ಲನ ನೋಡಿದ್ದೀರಾ ಹೆಣ್ಮಕ್ಳು ಗಾಂಧಿ ಟೋಪಿ ಹಾಕೋದು? ಸರಿ, ಅದು ನೂರಾರು ಎಕರೆ ರೀ, ಇವಾಗಲೂ ಇದೆ. ಇವಾಗ ಆವಾಗಲಿದ್ದಲ್ಲಿ ಕಾಲು ಭಾಗ ಇರ್ಬೋದು ಅಷ್ಟೇ. ಸರಿ, ಗಾಂಧೀಜಿ ಕಾರಲ್ಲಿ ಆ ಸಾಯಂಕಾಲ ಹೋಗ್ಬಿಡೋರಂತೆ, ಬಂದ್ಬಿಡೋರಂತೆ. ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು ಇದ್ಬಿಟ್ಟು ಗಾಂಧೀಜಿ ಹೆಂಗೆ ಹೋಗ್ತಾಯಿದ್ರು ಅಂತ ಯಾರೋ ಒಬ್ಬರು ಬರೆದವ್ರೆ. ಹುಡುಗರೆಲ್ಲ ಗಂಟೆ ಹೊಡೆದ ತಕ್ಷಣ ಸ್ಕೂಲ್ ಒಳಗೆ ಹೋಗ್ತಾರೆ ನೋಡಿ, ಕರೆಕ್ಟಾಗಿ ಆ ಥರ ಕರೆಕ್ಟಾಗಿ ಅಲ್ಲಿ ಹೋಗ್ಬಿಡೋರಂತೆ. ಅಲ್ಲಿ ಹೋಗ್ಬಿಟ್ಟು ಅದು ನೂರಾರು ಎಕರೆ, ಅವರು ಒನ್ ಅವರ್ ನೋಡೋಕ್ಕೆ ಆತ ಇರಲಿಲ್ಲ. ಎಂಟು ದಿವಸ ಹೋಗಿದ್ದಾರೆ. ಎಂಟು ದಿವಸ ಕಂಟಿನ್ಯೂಸ್ ಆಗಿ ಹೋಗಿದ್ದಾರೆ. ಅಂದರೆ ಅವ್ರ ಜೊತೇಲಿ ಇದ್ದ ಇರೋ ಅವರೆಲ್ಲ. ಕೊನೆಯ ದಿವಸ ಏನಾಗುತ್ತಂತಂದರೆ, ಜೂನು ಹತ್ತೊಂಬತ್ತು ಇರಬೇಕು ಅವತ್ತು, ಕೊನೆಯ ದಿವಸ ಅವತ್ತು. ಮದನ ಮೋಹನ ಮಾಳವಿ ಅವ್ರ ಜೊತೆಯಲ್ಲೇ ಇರ್ತಾರೆ. ಅವ್ರೇನಕ್ಕೋ ಬಂದಿರ್ತಾರೆ ಬೆಂಗಳೂರಿಗೆ. ಅವ್ರು ಸರಿ, ಗಾಂಧಿ ಜೊತೆಯಲ್ಲೇ ಇರ್ತಾರೆ. ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಕೊನೆಯ ದಿವಸ. ಕೊನೆಯ ದಿವಸ ಏನಾಗುತ್ತೆ ಅಂತಂದರೆ, ಡೈರಿನಲ್ಲಿ ಒಂದು ಹಸು ಇರುತ್ತೆ ರೀ, ಗೋವು ಹಾಲು ಕೊಡೋದು, ಜಿಲ್ ಅಂತ ಅದ್ರ ಹೆಸರು. ಅದು ಈ ಒಳ್ಳೆ ನೋಡೋಕ್ಕೆ ಭಾಳ ಸುಂದರವಾಗಿತ್ತಂತೆ, ಬಹಳ ಹೆಚ್ಚಿಗೆ ಹಾಲು ಕೊಟ್ಟಿತ್ತಂತೆ. ಅಷ್ಟೊಂದು ಹಾಲು ಯಾವ ಹಸುನೂ ಕೊಡ್ತಾ ಇರಲಿಲ್ವಂತೆ. ಆ ಥರ ಒಂದು ಹಸು, ಇಂಥ ಹಸು ಅಂತ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ ಡೈರೆಕ್ಟ್ರು. ಓ ಹೌದಾ, ಓ ಅಂದ್ಬಿಟ್ಟು ಆ ಆ ಹಸು ಜೊತೆಯಲ್ಲಿ ಗಾಂಧೀಜಿ ಮದನ್ ಮೋಹನ್ ಫೋಟೋ ಇಡ್ಸ್ಕೊಳ್ತಾರೆ. ಆಮೇಲೆ ಏನಾಗುತ್ತೆ, ಕೊನೆ ದಿವಸ ಅಲ್ವಾ, ಏಳು ಗಂಟೆ ಆಗೋಗ್ಬಿಡುತ್ತೆ. ಡೈಲಿ ಇನ್ನೂ ಸ್ವಲ್ಪ ಮುಂಚೆ ಬಂದುಬಿಡ್ತಾಯಿದ್ರು ಅಂತ ಕಾಣುತ್ತೆ. ಆವತ್ತು ಕೊನೆ ದಿವಸ ಫೋಟೋ ಗೀಟೋ ಅದು ಇದು ಏಳು ಗಂಟೆ ಏಳು ಗಂಟೆ ಮೇಲೆ ಆಗೋಗ್ಬಿಡುತ್ತೆ. ಅವರು ಎಲ್ಲಿದ್ರೂ ಏಳು ಗಂಟೆ ಟೈಮ್ ಪ್ರೇಯರ್ ಮಾಡಿಬಿಡೋರು. ಟ್ರೈನಲ್ಲಿದ್ರೂ ಪ್ರೇಯರ್, ಅಕಸ್ಮಾತ್ ಡ್ರಾಮಾ ನೋಡ್ತಾ ಇದ್ರೇ ಡ್ರಾಮಾ ನೋಡ್ತಾ ಇದ್ದಂಗೆ ಕೂತ್ಕೊಂಡು ಪ್ರೇಯರ್ ಮಾಡೋದು ಮಾಡಿಬಿಡೋದು. ಆ ರೀತಿ ಇದ್ದವರು ಅಲ್ಲಿ ಪ್ರೇಯರ್ ಟೈಮು ಆವಾಗ ಅಲ್ಲೇ ಪ್ರೇಯರ್ ಮಾಡಿಬಿಡ್ತಾರೆ ಏಳು ಗಂಟೆನಲ್ಲಿ. ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ಪ್ರೇಯರ್ ಮಾಡಿದ ಜಾಗದಲ್ಲಿ ಅಷ್ಟು ಒಂದು ಎತ್ತರಕ್ಕೆ, ಒಂದು ಅಡಿ ಎತ್ತರಕ್ಕೆ ಒಂದು ಜಾಗ ಮಾಡಿದ್ದಾರೆ. ಅದು ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಈಗಲೂ ಭಾಳ ಜನಕ್ಕೆ ಗೊತ್ತಿಲ್ಲ ಪಾಪ, ಆವಾಗ ಬಂದು ಹೋಗಿದ್ದಾರೆ, ಅವರು ಮಾಡಿದ್ದಾರೆ. ಆ ಥರ ಅಲ್ಲಿ ಒಂದು ವೇದಿಕೆ ವೇದಿಕೆ ಕಟ್ಟಿದ್ದಾರೆ. ಆ ರೀತಿ ಗಾಂಧೀಜಿ ಸರಿ ಬರ್ತಾರೆ. ಆಮೇಲೆ ಬಹಳ ಕಡೆ ಹೋಗ್ತಾರೆ ಗಾಂಧೀಜಿ. ಎಷ್ಟು ಕಡೆ ನಲವತ್ತು ಆವಾಗ ಎಂಬತ್ತೇಳು ದಿವಸ ಗಾಂಧೀಜಿ ಬೆಂಗಳೂರಲ್ಲಿರ್ತಾರೆ. ಎಂಬತ್ತೇಳು ದಿವಸ ಗಾಂಧೀಜಿ ಒಂದು ಕಡೆ ಬೆಂಗಳೂರಲ್ಲಿದ್ದರಲ್ಲ, ಅಷ್ಟು ದಿವಸ ಗಾಂಧೀಜಿಯವರು ಸಬರಮತಿ ಆಶ್ರಮದಲ್ಲಿ ಇದ್ದಿರಲಿಲ್ಲ. ಒಂದೇ ಸಮನೆ
ಅವ್ರ ಇಡೀ ಜೀವಮಾನದಲ್ಲೇ ಎಲ್ಲೂ ಇಲ್ಲ ಹಾಗಾದ್ರೆ, ಒಂದೇ ಕಡೆ.
ಒಂದು ಕಡೆ ಇದ್ದಿದ್ದಿರಲಿಲ್ಲ. ಎಂಬತ್ತೇಳು ದಿವಸ ಇದ್ದರು.
ಅದರಲ್ಲಿ ನಲವತ್ತೆರಡು ದಿನ ನಂದಿ ಬೆಟ್ಟ,
ನಲವತ್ತ ಏಳು
ಏಳು ದಿನ
ನಲವತ್ತಾರು ದಿವಸ ನಂದಿ ಬೆಟ್ಟ, ಎಂಬತ್ತೇಳು ದಿವಸ ನಮ್ಮ
ಬೆಂಗಳೂರು ಕುಮಾರ ಕುಮಾರ ಕೃಪಾ.
ಬೆಂಗಳೂರವರು.
ಕುಮಾರ ಕೃಪಾನಲ್ಲಿ. ಏನು ಕುಮಾರ ಕೃಪನಲ್ಲಿ ಜನವೋ ಜನ ಅಂತೆ. ದಿವಸಕ್ಕೆ ಎಷ್ಟೋ ಜನ ಬರ್ತಾಯಿದ್ರಲ್ಲ, ಅವ್ರಿಗೆಲ್ಲ ಅಡುಗೆ ಮಾಡ್ಕ ಹಾಕೋಕ್ಕೆ ಒಬ್ಬರನ್ನ ಏರ್ಪಾಟು ಮಾಡಿಬಿಟ್ಟಿದ್ರು ಅಂತೇಳಿ. ಆ ರೀತಿ ಕುಮಾರ ಕೃಪಾ ಆ ರೀತಿ ಇತ್ತಂತೆ. ಆವಾಗೆಲ್ಲ ಗಾಂಧಿ ಗಾಂಧೀಜಿನ ಹೋಗಿ ಭಾಳ ಜನ ಇನ್ವೈಟ್ ಮಾಡಿದ್ದಾರೆ, ನಮ್ಗೆ ಸಂಘಕ್ಕೆ ಬರಬೇಕು, ನಮ್ಮ ಸಂಸ್ಥೆಗೆ ಬರಬೇಕು, ಹಂಗೆ ಹಂಗೆ ಹಿಂಗೆ ಅಂತ. ಎಲ್ಲ ಕಡೆ ಗಾಂಧೀಜಿ ಹೋಗಿದ್ದಾರೆ, ಎಲ್ಲ ಕಡೆ ಹೋಗಿದ್ದಾರೆ. ಆಮೇಲೆ ಗಾಂಧೀಜಿ ಹೋದ ಕಡೆ ಎಲ್ಲ ಸಾವಿರಾರು ಜನ ಸುತ್ಕೊಂಡ್ಬಿಡೋರು ಅಂತೆ. ಗಾಂಧೀಜಿ ಯಾಕಪ್ಪ ಸುತ್ಕೊಂಡ್ಬಿಡೋರು ಮುಖ್ಯವಾಗಿ ಅಂತಂತಂದರೆ, ಇಪ್ಪತ್ತು ಗಾಂಧೀಜಿ ಈ ರೈತರ ಉಡುಗೆ, ಈ ತುಂಡು ಉಡುಗೆ ಧರಿಸಿದ್ರಲ್ಲ, ಅದು ಇಪ್ಪತ್ತೊಂದನೇ ಇಸ್ವಿನಲ್ಲಿ ತೊಟ್ಕೊತಾರೆ ಮದುರೈನಲ್ಲಿ. ಆವಾಗ ಗಾಂಧೀಜಿ ಗಾಂಧೀಜಿ ಒಳ್ಳೆ ಶ್ರೀಮಂತ ಮನೆತನದವರು. ಅಲ್ಲ, ಯಾರನ್ನಾಗಲಿ ಇವಾಗ ಶ್ರೀಮಂತ ಮನದಲ್ಲಿ ಹುಟ್ಟಿ ಬರ್ತಾ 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 ಒಳ್ಳೆ ಬಟ್ಟೆಗಳಾಕ್ತಾರೆ ಹೊರತು ಈ ಥರ ಬಟ್ಟೆಗಳು ಹಾಕಲ್ಲ. ಗಾಂಧೀಜಿ ಕೊನೆಗೆ ಇಂಥ ಬಟ್ಟೆ ಹಾಕ್ಬಿಟ್ರಲ್ಲ ರೈತನಾಗೆ, ಆ ಜನಗಳಿಗೆಲ್ಲ ಆಶ್ಚರ್ಯ ಆಗೋಗ್ಬಿಟ್ಟು ಗಾಂಧೀಜಿ ಏನಪ್ಪ ನೋಡಲೇಬೇಕು ಅಂತ ಆವಾಗ ಶುರು ಮಾಡಿಬಿಟ್ರಂತೆ ಜನ. ಬ ಎಲ್ಲಿ ಬಂದ್ರೂ ಲಕ್ಷಾಂತರ ಜನ ಸೇರಿಬಿಟ್ಟು ಜನ ತುಳ್ತಾ ಒಬ್ಬರ ಮೇಲೆ ಒಬ್ಬರು ತುಳ್ಕೊಂಡು ಬಂದು ನೋಡ್ಬಿಟ್ಟು ನೋಡ್ಬಿಡೋರಂತೆ. ಆ ಥರ ಆಗುತ್ತೆ ಅಂತ ಗಾಂಧೀಜಿ ಏನು ಮಾಡ್ತಾರೆ, ಇಪ್ಪತ್ತೇಳನೇ ಇಸ್ವಿನಲ್ಲೇ ಇರಬೇಕು, ಜನಗಳು ಜಾಸ್ತಿ ಸೇರಿಬಿಡ್ತಾರೆ ಅನ್ ಅಂದ್ಬಿಟ್ಟು ಕೊನೆಯ ದಿವಸ ಏನು ಮಾಡ್ತಾರೆ ಅಂದರೆ, ವಿಶ್ ಇಲ್ಲಿ ಕೃಷ್ಣಾಪುರಂ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ರೈಲ್ ಹತ್ಬಿಡ್ತಾರೆ ರಾತ್ರಿ. ಯಾಕಂದರೆ ಇಲ್ಲಿ ಜನ ಜಾಸ್ತಿ ಸೇರಿಬಿಡ್ತಾರೆ, ಪಾಪ ಅನಾಹುತಗಳಾಗುತ್ತೆ, ಜನಗಳ ಕಷ್ಟ ಅಂತ. ಈ ರೀತಿ ಗಾಂಧೀಜಿಯವರು ಎಂಬತ್ತೇಳು ದಿವಸ ಬೆಂಗಳೂರಲ್ಲಿ ಇದ್ದರು ಅಂದರೆ ಇವತ್ತಿನ ದಿವಸ ನಾವು ಬೆಂಗಳೂರಿನಲ್ಲಿರೋರು ಹೆಮ್ಮೆ ಪಟ್ಕೊಳ್ಬೇಕು ಆ ಥರ.
ಸರ್, ಇಲ್ಲಿ ಇನ್ನೊಂದು ಎರಡು ವಿಷಯ. ಒಂದು, ಅವರು ಮಹಾತ್ಮ ಗಾಂಧಿ ಅಂತ ಹೇಳ್ಬಿಟ್ಟು ರಿಜಿಸ್ಟ್ರಲ್ಲಿ ಬರೆದಿದ್ರೆ, ಇವರು ಎಂ ಕೆ ಗಾಂಧಿ ಫಾರ್ಮರ್ ಅಂತ ಹೇಳ್ಬಿಟ್ಟು ಒಂದು ಸಹ ಸಹಿ ಮಾಡಿರ್ತಾರೆ.
ಹಾಂ ಹಾಂ ಹೌದು.
ಅದ್ರ ಬಗ್ಗೆ ಒಂದೊಂದು ಹೇಳಿ ಸರ್.
ಅದು ಏನಾಗುತ್ತೆ ಅಂತಂದರೆ ಕೊನೆ ದಿವಸ ಅವರು ಗಾ ಡೈರಿಗೆ ಯಾರು ಬಂದ್ರೂ ವಿಸಿಟರ್ಸ್ ಬುಕ್ ಕೊಡೋರು, ನಿಮ್ಮ ಒಪಿನಿಯನ್ ಬರೀರಿ ಅಂತ. ಸರಿ ಕೊಟ್ಟರು ವಿಸಿಟರ್ಸ್ ಬುಕ್ಕು. ಅಲ್ಲಿ Gandhiji nineteen six nineteen twenty seven M K Gandhi farmer ಅಂತ ಬರೆದ್ಬಿಡ್ತಾರೆ. ಏ ಇವರಿಗೆ ಸರಿ ಬರೆದ್ಬಿಡ್ತಾರೆ. ನೆಕ್ಸ್ಟ್ ಡೇ ಏನು ಮಾಡ್ತಾರೆ ಇವ್ರ ಅಧಿಕಾರಿಗಳು ನೋಡ್ತಾರೆ, ಏನಿದು ಗಾಂಧೀಜಿ ಇಷ್ಟು ದೊಡ್ಡ ಮನುಷ್ಯರು ಫಾರ್ಮರ್ ಅಂತ ಬರೆದ್ಬಿಟ್ಟವರಲ್ಲ ಅಂದ್ಬಿಟ್ಟು ಅವರೇನು ಮಾಡ್ತಾರೆ, ಅದ್ಯಾವನ ಯಾರೋ ಒಬ್ಬ ಒಬ್ಬರು ಆ ಫಾರ್ಮರ್ನ ಅಂತ ಹಿಂಗೆ ಹೊಡೆದು ಬಿಡ್ತಾನೆ. ಹೊಡೆದ್ಬಿಟ್ಟು ಅವ್ರು ಗಾಂಧೀಜಿ ಭಾರತ್ಲ ಕ್ವಾಲಿಫಿಕೇಷನ್ ಅಲ್ವಾ, ಅದು B A L L B Bharatla ಅಂತ ಏನೋ ಬರೆದು ಬಿಡ್ತಾನೆ.
ಮಾ
ಅದು ಹೇಗೋ ಗಾಂಧೀಜಿಗೆ ಗೊತ್ತಾಗ್ಬಿಡುತ್ತೆ ಸ್ವಲ್ಪ ದಿವಸ ಆದಮೇಲೆ, ಯಾಕಂದ್ರೆ ಡೈರೆಕ್ಟ್ರ್ ಇಲ್ಲೇ ಇದ್ರಲ್ಲ. ಆಮೇಲೆ ಗಾ ಗಾಂಧೀಜಿ ಸ್ವಲ್ಪ ಅದಕ್ಕೆ ಬೈದಿದ್ದಕ್ಕೆ ಅವರೇನು ಮಾಡ್ತಾರೆ, ಅವ್ರು ಬರೆದಿದ್ರಲ್ಲ, ಆ ಬರೆದಿದ್ದ ಮೇಲೆ ಹಿಂಗೆ ಹಿಂಗೆ ಎತ್ತಿ ಒಡೆದು ಬಿಟ್ಟಿದ್ದಾರೆ. ಈಗಲೂ ಅದು ಹೋದರೆ ನೋಡಿಸ್ತಾರೆ ನಿಮಗೆ, ಸ ನೋಡಿ ಈ ಥರ ಆಯಿತು ಅಂತ.
ರಿಜಿಸ್ಟ್ರಲ್ಲಿ ಇದೆ ಅದು.
ಎಷ್ಟು ಚೆನ್ನಾಗಿ ಮಾಡಿಕೊಂಡಿದ್ದಾರೆ ಅಂದರೆ ಗಾಂಧೀಜಿದು ಆ ರೀತಿ ಅಲ್ಲಿ ಮಾಡಿಕೊಂಡಿದ್ದಾರೆ. ಅದೇ ಥರ ನಂದಿ ಹಿಲ್ಸಲ್ಲಿ ಗಾಂಧೀಜಿ ವಿಸಿಟರ್ಸ್ ಬುಕ್ಕಲ್ಲಿ ಮಾಡಿಲ್ಲ, ನಾನು ನೋಡಿದೆ.
ಹ್ಞೂ
ಮಹಾದೇವ್ ದೇಸಾಯಿ ಸೈನ್ ಮಾಡಿದ್ದಾರೆ, ಇವರು ಮಾಡಿಲ್ಲ, ಅದೇನೋ ಕಾರಣ ಗೊತ್ತಿಲ್ಲ.
ಹಾಂ.
ಆ ರೀತಿ ಎಂಬತ್ತೇಳನೇ ಇಪ್ಪತ್ತೇಳನೇ ಇಸ್ವಿದು ಮೂರನೇ ಸಲ, ನಾಲ್ಕನೇದು ಮೂವತ್ತ್ನಾಲ್ಕನೇ ಇಸ್ವಿ.
ಗಾಂಧೀಜಿಯವರ ನಾಲ್ಕನೇ ಭೇಟಿಯಲ್ಲಿ ಎರಡು ಪ್ರಮುಖ ಘಟನೆಗಳು ನಡೆಯುತ್ತೆ.
ಹಾಂ ಹಾಂ
ಒಂದು, ಒಂದು ಮಗುಗೆ ಅವರು ಹೆಸರಿಡ್ತಾರೆ.
ಹ್ಞೂ ಹ್ಞೂ
ಇನ್ನೊಂದು, ಇದೇ ಕೆಂಗೇರಿಯಲ್ಲಿರೋ ಒಂದು ಬಾವಿಗೆ ಭೇಟಿ ಕೊಟ್ ಕೊಡ್ತಾರೆ.
ಹಾಂ
ಅಲ್ಲಿ ಬಾವಿನ ಓಪನ್ ಮಾಡ್ತಾರೆ ಅವರು, ಅಲ್ವಾ?
ಹಾಂ ಹೌದೌದು ಹೌದು. ಹ್ಞೂ
ಇವೆರಡರ ಘಟನೆಯನ್ನು ಸ್ವಲ್ಪ ಹೇಳಿ ಸರ್.
ಹ್ಞೂ ಗಾಂಧೀಜಿ ಮೂವತ್ತ್ನಾಲ್ಕನೇ ಇಸ್ವಿಯಿಂದ ನಾಲ್ಕನೇ ಸಾರಿ ಬೆಂಗಳೂರಿಗೆ ಬಂದ್ರಲ್ಲ, ಅವರು ನಾಲ್ಕನೇ ತಾರೀಕು ಬಂದು ಬ ಮೈಸೂರು, ನಂಜನಗೂಡು, ಬದನವಾಳ ಅವರೆಲ್ಲ ಪ್ರವಾಸ ತೀರಿಸ್ಕೊಂಡು ಮೈಸೂರಿಂದ ಬೆಂಗಳೂರಿಗೆ ಬರ್ತಾ ಇರ್ತಾರೆ.
ಹ್ಞೂ
ಬರೋವಾಗ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ, ಅಲ್ಲೇ ಕಾರ್ಯಕ್ರಮ ಒಂದು ನಡಿ. ಅದೇ ಥರ ಚನ್ನಪಟ್ಟಣಕ್ಕೆ ಬರ್ತಾರೆ. ಚನ್ನಪಟ್ಟಣದಲ್ಲಿ ಆರ್ಯಮೂರ್ತಿ ಅಂತ ಒಬ್ಬರು ಇರ್ತಾರೆ, ಅವರು ಅವ್ರ ಹೆಂಡತಿ ಅಲ್ಲಿ ಎಲ್ಲ ಗಾಂಧೀಜಿ ಗಾಂಧಿವಾದಿಗಳವರು. ಅವರು ಭಾಳಷ್ಟು ಕಾರ್ಯಗಳು ಮಾಡ್ಕೊಂಡಿರ್ತಾರೆ. ಹೆಣ್ಮಕ್ಳಿಗೆ ಪಾಠ ಹೇಳ್ಕೊಡೋದಂತ ಏನೇನೋ ಗಾಂಧೀಜಿ ಬಗ್ಗೆ ಗಾಂಧಿ ಥರನೇ ಅವರು ಕೆಲ ಕೆಲಸಗಳು ಮಾಡ್ಕೊಂಡಿರ್ತಾರೆ, ಗುಡಿಸಲು ಕಟ್ಕೊಂಡಿರ್ತಾರೆ. ಅಲ್ಲಿ ಈಗಲೂ ಗಾ ಚನ್ನಪಟ್ಟಣದಲ್ಲಿ ಅವ್ರದ್ದು ಒಂದು ಅರ್ಧ ಎಕರೆ ಜಮೀನಿರುತ್ತೆ ರೋಡ್ ಪಕ್ಕದಲ್ಲಿ. ಅಲ್ಲಿ ಅವರು ವಾಸ ಇರ್ತಾರೆ, ಒಂದು ಗುಡಿಸಲು ಕಟ್ಕೊಂಡು ವಾಸವಾಗಿರ್ತಾರೆ. ಅಲ್ಲೇ ಎಲ್ಲ ಈ ಥರ ಕೆಲಸಗಳು ಏನು ಗಾಂಧಿ ಮಾಡ್ತಾಯಿದ್ರಲ್ಲ ಆ ಥರ ಕೆಲಸಗಳು ಇವರು ಮಾಡ್ಕೊಂಡಿರ್ತಾರೆ. ಗಾಂಧೀಜಿ ಬರ್ತಾರೆ ಅಂದ್ಬಿಟ್ಟು ಆರ್ಯಮೂರ್ತಿ ಆರ್ಯಮೂರ್ತಿ ಹೆಂಡತಿ ಅವರೆಲ್ಲ ಏರ್ಪಾಟು ಮಾಡ್ಕೊಂಡಿರ್ತಾರೆ ಅವ್ರಿಗೆ welcome ಮಾಡೋಕ್ಕೆ. ಸರಿ, ಗಾಂಧೀಜಿ ಬರ್ತಾರೆ. ಸರಿ, ನಮ್ಮ ಗಾಂಧಿಯವರ ಇದು ನಮ್ಮ ಆರ್ಯಮೂರ್ತಿ ಹೆಂಡತಿ ಪದ್ಮಾವತಮ್ಮ ಅಂದ್ಬಿಟ್ಟು ಅವರು ಮಗುನ ಎತ್ಕೊಂಡಿರ್ತಾರೆ. ಆ ಗಾಂಧೀಜಿ ಕೇಳ್ತಾರೆ, ಮಗುಗೆ ಎಷ್ಟು ವಯಸ್ಸು ಅಂತ ಕೇಳ್ತಾರೆ. ಹನ್ನೆರಡು ದಿವಸ ಆಯಿತು ಸರ್ ಹುಟ್ಟಿ, ಇನ್ನೂ ಹೆಸರಿಟ್ಟಿಲ್ಲ, ನೀವೇ ಹೆಸರಿಡಬೇಡಿ ಇಟ್ಟಿ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಗಾಂಧೀಜಿ ಎಲ್ಲಿ ಹುಟ್ಟಿದ್ದು ಅಂತ ಕೇಳ್ತಾರೆ. ನೋಡಿ, ಆ ಗುಡಿಸ್ಲಲ್ಲಿ ಅಂತ ಹೇಳ್ತಾರೆ. ಆ ಗುಡಿಸ್ಲು ಅಭಯ ಕುಟೀರ ಅಂತ ಗುಡಿಸ್ಲು ಹೆಸರಿಗೆ ಅಲ್ಲೇ ಐತೆ, ಅಲ್ಲೇ ಪಕ್ಕದಲ್ಲಿರುತ್ತೆ. ಓ, ಅಭಯ ಕುಟೀರದಲ್ಲಿ ಹುಟ್ಟಿದ ಮಗುನಾ, ಹಂಗಾದರೆ ಅಭಯ ಕುಟಿ ಅಭಯ ಕುಮಾರ್ ಅಂತ ಹೆಸರು ಬಿಡಿ.
ಹ್ಮ್ ಓಕೆ.
ಆ ಥರ ಗಾಂಧೀಜಿಯವರು ಸಡನ್ನಾಗಿ ತಕ್ಷಣ ಒಂದು ಡಿಸೈಡ್ ಮಾಡಿಬಿಡೋರು.
ಹ್ಮ್
ಎಷ್ಟು ಅವ್ರಿಗೆ ಪ್ರಜ್ಞೆ ಇತ್ತು ಅಂದರೆ ಅಷ್ಟೊಂದು ಪ್ರಜ್ಞೆ ಇರೋದು ನೋಡಿ. ಸರಿ, ಇಟ್ಬಿಟ್ರು. ಸರಿ, ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ನಡೀತು. ಅಭಯ ಕುಮಾರುಗೆ ಆವಾಗ ಹನ್ನೆರಡು ದಿವಸ ಏನು ಸರ್, ಮೂವತ್ತ ನಾಲ್ಕನೇ ಇಸ್ವಿ ಜನವರಿ ಆರನೇ ತಾರೀಕು ಚನ್ನಪಟ್ಟಣದಲ್ಲಿ ಹುಟ್ಟಿದ ಮಗು ಅಭಯ ಕುಮಾರ್ ಈಗಲೂ ಇದ್ದಾರೆ.
ತೊಂಬತ್ತು ವರ್ಷ ಅವರಿಗೆ.
ಈಗಲೂ ಕಮ್ಮನಹಳ್ಳಿನಲ್ಲಿದ್ದಾರೆ.
ಕಮ್ಮನಹಳ್ಳಿ
ಅವರು ಮಿಲ್ಟ್ರಿನಲ್ಲಿ ಒಳ್ಳೆ ಪೋಸ್ಟಲ್ಲಿ ಕ್ಯಾಪ್ಟನ್ ಏನೋ ಆಗಿದ್ದವರು. ಎಷ್ಟು ಒಳ್ಳೆ ಮನುಷ್ಯರು ಅಂದರೆ ಅಷ್ಟು ಒಳ್ಳೆ ಮನುಷ್ಯರು. ಆ ರೀತಿ ಈಗ ಅವರೊಬ್ಬರೇ ಇರೋದು. ಗಾಂಧೀಜಿ ಹೆಸರಿಟ್ಟಂಥ ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಅವರೊಬ್ಬರೇ ಇರೋದು. ಆಮೇಲೆ ಗಾಂಧೀಜಿನ ನೋಡಿರೋರು ಎಲ್ಲರೂ ಹೊರ್ಟೋಗ್ಬಿಟ್ರು, ಯಾರೂ ಇಲ್ಲ ಇವಾಗ. ಎಲ್ಲರೂ ಹೋಗ್ಬಿಟ್ರು, ಇವರೊಬ್ಬರೇನೋ ಗಾಂಧೀಜಿ ಹೆಸರಿಟ್ಟಿದ್ದು ಒಬ್ಬ ಇದ್ದಾರೆ ಅಂತ ನಾವು ಅಂದ್ಕೊಳ್ಬೇಕಷ್ಟೇ, ಬೇರೆ ಇನ್ನೇನು ಇಲ್ಲ. ಆಮೇಲೆ ಆರನೇ ತಾರೀಕು ಅಲ್ಲಾಯ್ತಲ್ಲ ಮಧ್ಯಾಹ್ನ, ಸರಿ, ಚನ್ನಪಟ್ಟಣ ಆದಮೇಲೆ ಕೆಂಗೆ ರಾಮನಗರ, ರಾಮನಗರಲ್ಲೇ ಒಂದು ಸಣ್ಣ ಪ್ರೋಗ್ರಾಮ್ ನಡೆಯುತ್ತೆ ಬಿಡಿ. ಆಮೇಲೆ ಅಲ್ಲಿಂದ ಇದಕ್ಕೆ ಬರ್ತಾರೆ, ಅಲ್ಲಿಗೆ ಕೆಂಗೇರಿಗೆ.
ಕೆಂಗೇರಿಗೆ.
ಕೆಂಗೇರಿನಲ್ಲಿ ಒಂದು ಹರಿಜನ ಕಾಲೋನಿ ಅದು. ಇದು ಹತ್ತು ಕಡೆಯಿಂದ ಬಂದರೆ ಎಡಗಡೆ ಅಲ್ಲಿ ಹರಿಜನ್ ಕಾಲೋನಿ, ಒಳಕ್ಕೆ ಹರಿಜನ್ ಕಾಲೋನಿ ಹೋಗೋ ದಾರಿ. ಅಲ್ಲಿ ಒಂದು ಬಾವಿ ಹಾಕ್ಸಿ ಹಾಕ್ಸಿರ್ತಾರೆ ಸರ್ ಸರ್ಕಾರದವರು ಹರಿಜನರಿಗೋಸ್ಕರ. ಗಾಂಧೀಜಿ ಬಂದ್ರಲ್ಲ, ಎಲ್ಲರೂ ಅಲ್ಲಿ ಊರಿನವರು ನೀವೇ ಓಪನ್ ಮಾಡಬೇಕು ಸರ್ ಅಂತ ಕೇಳ್ಕೊತಾರೆ. ಸರಿ, ಗಾಂಧಿ ಒಂದು ಹಗ್ಗ, ಹಗ್ಗಕ್ಕೆ ಬೆಳ್ಳಿ ಚೊಂಬು ಸರ್, ಬೆಳ್ಳಿ ಚೊಂಬು ಕಟ್ಬಿಟ್ಟು ಹಿಂಗೆ ಸೇರ್ತಾರಂತೆ. ಓಪನಿಂಗ್ ಸೆರೆಮನಿ ಆಗೋಯ್ತು. ಅಂದರೆ ಓಪನಿಂಗ್ ಸೆರೆಮನಿ ಆಯಿತು, ಆ ಬೆಳ್ಳಿ ಚೆಂಬುನಲ್ಲಿ ನೀರು ಬಂತಲ್ಲ, ಆ ನೀರನ್ನು ಗಾಂಧೀಜಿ ಎಲ್ಲರಿಗೂ ಒಂದು ಚೂರು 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 ದೇವ್ ದೇವಸ್ಥಾನದಲ್ಲಿ ಪೂಜಾರಿ ಪ್ರಸಾದ ಕೊಡಲ್ವಾ, ಆ ಥರ ತೀರ್ಥ ಹಂಗೆ ಕುಡಿದು ಬಿಟ್ಟು ಅದು ಓಪನಿಂಗ್ ಸೆರೆಮನಿ ಮಾಡ್ತಾರೆ.
ತೀರ್ಥ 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 ಕೊಟ್ಟಂಗೆ
ಆ ಬಾವಿ ಈಗಲೂ ಇದೆ.
ಈಗಲೂ.
ಈಗಲೂ ಗಾಂಧೀಜಿ ಓಪನ್ ಮಾಡಿದ ಬಾವಿ ಅಂದ್ಬಿಟ್ಟು ಅದು ಭಾಳ ಚೆನ್ನಾಗಿ ಕ್ಲೀನಾಗಿ ಇದನ್ನು ಇಟ್ಕೊಂಡಿದ್ದಾರೆ ಈಗಲೂ.
ಓಕೆ.
ಆ ರೀತಿ ಗಾಂಧೀಜಿ ಮೂವತ್ತ್ನಾಲ್ಕನೇ ಇಸ್ವಿದು ಘಟನೆಗಳು ಈ ಥರ ನಡೆಯುತ್ತೆ. ಆಮೇಲೆ ಮೂವತ್ತಾರು ಕೊನೆಯಲ್ಲಿ ಮೂವತ್ತಾರನೇ ಇಸ್ವಿನಲ್ಲಿ ಪುನಃ ಏನಾಗುತ್ತೆ ಅಂದರೆ, ಅವರು ಮದ್ರಾಸಿಗೆ ಬರ್ತಾರೆ ಮೂವತ್ತಾರನೇ ಇಸ್ವಿ ಜೂನಲ್ಲಿ.
ಇನ್ನು ಕೊನೆಯ ಕೊನೆಯ ಭೇಟಿ.
ಸ್ವಲ್ಪ ಏನು ಮೈ ಹುಷಾರಿಲ್ದಿರ ಆಯ್ತಂತೆ ಆವಾಗನು. ಆವಾಗ ನಮ್ಮ ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ವಿಷಯ ತಿಳಿಬಿಟ್ಟು, ಹೋದ ಸಲ ಎಲ್ಲ ನೀವು ನಂದಿ ಬೆಟ್ಟದಲ್ಲಿ ಇಂಟ್ರೆಸ್ಟ್ ಸ್ವಲ್ಪ ನೀವು ಪ್ರ ಇದು ರೆಸ್ಟ್ ತೊಗೊಂಡ್ರಿ, ಈ ಸಲ ಬಂದು ರೆಸ್ಟ್ ತೊಗೊಳ್ಳಿ ಅಂತಾರೆ. ಬಂದು ಬಂದು ರೆಸ್ಟ್ ತೊಗೊಂಡ್ಬಿಡ್ತಾರೆ ಸರ್. ಅದು ಜೂ ಮೂವತ್ತೊಂದರಿಂದ ಹನ್ನೆರಡರವರೆಗೆ, ಮೇ ಹನ್ನೊಂದರಿಂದ ಮೂವತ್ತರವರೆಗೆ ನಂದಿ ಬೆಟ್ಟದ ಇಪ್ಪತ್ತು ದಿವಸ ರೆಸ್ಟ್ ತೊಗೊತಾರೆ ಸರ್.
ಮತ್ತೆ
ಇಪ್ಪತ್ತು ದಿವಸ ಹೆಂಗಿತ್ತು ಅಂತ ಹೇಳ್ತಾರೆ ಅಂತಂದರೆ, ಒಂದು ದೊಡ್ಡ ಜಾತ್ರೆ ನಡೆಯುತ್ತಲ್ಲ ಆ ಥರ ಇತ್ತಂತೆ.
ಹ್ಮ್ ಹ್ಮ್
ಜನಗಳು ಹೋಗ್ತಾ ಇದ್ದರೆ ಹೋಗೋರೆಲ್ಲ ಬರೋರು ನೋಡಿಬಿಟ್ಟು, ಓ ಇವರೆಲ್ಲ ಪುಣ್ಯವಂತರಪ್ಪ, ಗಾಂಧೀಜಿ ನೋಡ್ಕೊಂಡು ಬರ್ತಾ ಇದ್ದಾರೆ ಅಂತ ಮಾತಾಡ್ಕೊಂಡು ಹತ್ತುತ್ತಾ ಇದ್ದಾರಂತೆ.
ವಾವ್, ಬ್ಯೂಟಿಫುಲ್.
ಇನ್ನೊಂದೇನಪ್ಪ ಅಂತಂದರೆ, ಗಾಂಧೀಜಿ ನೋಡೋದಕ್ಕೆ ಸಾವಿರದ ಆರುನೂರು ಮೆಟ್ಲು ನಡ್ಕೊಂಡು ಹೋಗ್ಬೇಕಾಗಿತ್ತು.
ಹ್ಮ್.
ಅವಾಗೆಲ್ಲ ಇನ್ನೂ ರಸ್ತೆನೇ ಇರಲಿಲ್ಲ.
ರಸ್ತೆ ಇರಲಿಲ್ಲ.
ಹೌದು
ಅದು ಏನೋ ನಂದಿ ಬೆಟ್ಟದ ರೈಲ್ವೆ ಸ್ಟೇಷನ್ನು ಅಲ್ಲೆಲ್ಲೋ ಇದೆ, ಅಲ್ಲಿ ಇಳಿದುಬಿಟ್ಟು ಅಲ್ಲಿ ಎಷ್ಟೋ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಸುಲ್ತಾನ್ಪೇಟೆಗೆ, ಸುಲ್ತಾನ್ಪೇಟೆಯಿಂದ ನಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಆ ಥರ ಎಷ್ಟು ಎಂತೆಂಥವ್ರು ನಡ್ಕೊಂಡು ಬಂದುಬಿಟ್ಟಿದ್ದಾರೆ ಗೊತ್ತಾ.
ಹೌದು
ಅಬ್ಬಬ್ಬ, C V Raman C V Raman ಹೆಂಡತಿ ಭಾಳ ಕ್ಲೋಸು.
ಹ್ಮ್ ಹ್ಮ್ ಹ್ಮ್
ಸಿ ವಿ ರಾಮನ್ ಒಂದು ಸಲ ನಡ್ಕೊಂಡು ಹೋಗ್ತಾ ಇದ್ದಾರೆ, ಅವನ ಮಗ ಒಬ್ಬನ ಎತ್ಕೊಂಡು ಮಗ ಬಿದ್ದೋಗ್ಬಿಡ್ತಾನೆ, ತ ರಕ್ತ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಸಿ ವಿ ರಾಮನ್ ಅತ್ತ ಪೇಟ ಇಟ್ಕೊತಾ ಇದ್ರು, ಅದು ಅದರಲ್ಲೇ ಬಟ್ ಬಟ್ಟೆ ತೆಗೆದು ಕಟ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಮೇಲಕ್ಕೆ. ಗಾಂಧೀಜಿ ಕಬ್ಬನ ಹೊಸಲ್ಲಿ ಏನೋ ಇದ್ರಂತೆ ಗಾಂಧೀಜಿ. ಆವಾಗ
ಹೌದು ಹೌದು
ಹ್ಮ್
ಗಾಂಧೀಜಿ ಏನಿದು ಅಂತ ಕೇಳಿದ್ರಂತೆ. ಆವಾಗ ಗಾಂಧೀಜಿ ಏನು ಹೇಳ್ತಾರೆ ಗೊತ್ತಾ, ನೋಡಿ ನೀವು ನನ್ನ ನೋಡೋಕ್ಕೆ ಬರ್ತಾಯಿದ್ರಿ,
ಹ್ಮ್
ಆದರೆ ಗಾ ನಾನು ನಿಮ್ಮನ್ನು ನೋಡೋಂಗಾಯ್ತಲ್ಲ.
ಸೂಪರ್, ಗೊತ್ತಾಯ್ತು.
ಇವಾಗ ಕಬ್ ಗಾಂಧೀಜಿ ಅಲ್ಲೇ ಗಾಂಧಿ ಭವನ್ ಅಂತ ಇದೆ ಈಗಲೂ, ಕನಿಂಗ್ ಕನಿಂಗ್ಹ್ಯಾಮ್ ಭವನ ಅದು ಮೊದಲು, ಅಲ್ಲಿ ಇಳ್ಕೊಂಡಿರ್ತಾರೆ.
ಹೌದು ಹೌದು ಹೌದು
ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಎಲ್ಲಿಗೆ? ಕಬ್ಬನ್ ಹೌಸ್ಗೆ ನೋಡೋದಕ್ಕೆ. ಯಾಕಂದರೆ ಮಗನ ಕರ್ಕೊಂಡು ಅಲ್ಲಿ ಹೋಗ್ಬಿಟ್ಟಿರ್ತಾರೆ ಕಬ್ಬನ್ ಹೌಸ್ಗೆ, ಅವನಿಗೆ ರಕ್ತ ಬರ್ತಾಯಿತ್ತಲ್ಲ ಅದಕ್ಕೆ. ಅವ್ರು ಅಲ್ಲಿಂದ ಬಂದಿದ್ದಕ್ಕೆ ಹಿಂಗಂತಾರೆ. ಈ ಥರ ಗಾಂಧೀಜಿ ಮಾತಾಡಿದ್ರೆ ಸಾಕು, ಅವರ ಮಾತುಗಳು ಕೇಳಿ ಸಂತೋಷ ಪಡೋರು. ಏನಪ್ಪ ಗಾಂಧೀಜಿ ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಪರವಾಗಿ, ಈ ಥರ ಘಟನೆಗಳು ಎಷ್ಟು ಬೇಕು ನಿಮಗೆ. ಆ ಥರ ಗಾಂಧೀಜಿ ಒಬ್ಬ ಮನುಷ್ಯ ಅಂದರೆ ಒಂದು ಕೀಳು ಮಟ್ಟದಲ್ಲಿ ಕಾಣೋದೇ ಮಾತಾಡೋದೇ ಆಗಲಿ ಮಾ ಮಾಡ್ತಾನೇ ಇರಲಿಲ್ಲ. ಈ ಥರವಾಗಿ ಮೂವತ್ತಾರನೇ ಇಸ್ವಿನಲ್ಲಿ ಅಲ್ಲಿ ಒಂದು ಇಪ್ಪತ್ತು ದಿವಸ ಇದ್ಬಿಟ್ಟು ಆಮೇಲೆ ಬೆಂಗಳೂರಿಗೆ ಬಂದುಬಿಟ್ಟು ಹನ್ನೆರಡು ದಿವಸ ಇರ್ತಾರೆ.
ಎಲ್ಲರೂ ಸಮಾನ.
ಹನ್ನೆರಡು ದಿವಸ ಎಲ್ಲಿರ್ತಾರೆ ಅಂದರೆ ಈ ರೇಸ್ ಕೋರ್ಸು ಮುಂದ್ಗಡೆ ಅಲ್ಲಿ ಒಂದು ಇದಿದೆ, ಜುಡಿಷಿಯಲ್ ಜುಡಿಷಿಯಲ್ ಹೌಸ್ ಅಂತ ಏನೋ ಒಂದು ಹೆಸರಿಟ್ಟಿದ್ದಾರೆ, ಅಲ್ಲಿ ಇಳ್ಕೊಂಡಿರ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ ಮುಖ್ಯವಾಗಿ ಒಂದು ದಿವಸ ನ್ಯಾಷನಲ್ ಹೈಸ್ಕೂಲಲ್ಲಿ ಎಚ್ ನರಸಿಂಹಯ್ಯನವರು ಬಾಲಕರು, ಹೈಸ್ಕೂಲ್ ವಿದ್ಯಾರ್ಥಿ,
ಹೌದು
ಹ್ಮ್
ಸಂಪ್ ಅಲ್ಲಿ ಆವಾಗ ಇವರು ಹೆಡ್ ಮಾಸ್ಟ್ರು ಇನ್ನು ಕೆಲವರೆಲ್ಲ ಗಾಂಧೀಜಿನ ನೋಡೋದಕ್ಕೆ ಬಸ್ಸಲ್ಲಿ ಹೋಗ್ಬಿಡ್ತಾರೆ, ದೊಡ್ಡ ದೊಡ್ಡ ಹಾಂ ನಡ್ಕೊಂಡು ಹೋಗ್ಬಿಡ್ತಾರೆ ದೊಡ್ಡ ದೊಡ್ಡವರೆಲ್ಲ.
ಹ್ಮ್ ಹ್ಮ್
ಸಂಪತ್ಗಿರಿ ರಾಯರು ಅಂತ ಪ್ರಿನ್ಸಿಪಾಲೆಲ್ಲ ಇರ್ತಾರೆ
ಹೌದೌದು.
ಹ್ಞೂ
ಕೋಲಾರದವರು, ಕೆ ಸಂಪತ್ಗಿರಿ, ಇವರೆಲ್ಲ ಇನ್ನು ಕೆಲವು ಜನ ಭಾಳ ಕ್ಲೋಸ್ ಆಗಿದ್ದವರು, ಬೆಂಗಳೂರು ಭಾಳ ಜನ ಇರ್ತಾರೆ, ಅವರೆಲ್ಲ ನಡ್ಕೊಂಡು ಹೋಗ್ಬಿಡ್ತಾರೆ. ಈ ಸ್ಕೂ ಹೈಸ್ಕೂಲ್ ಹುಡುಗರನ್ನ ಏನು ಮಾಡ್ತಾರೆ, ಪಾಪ ಹುಡುಗರು ಪಾಪ ನ ನಡೆಯೋದು ಬೇಡ ಅಂದ್ಬಿಟ್ಟು ಬಸ್ಸಲ್ಲಿ ಯಾವುದೋ ಒಂದು ಬಸ್ಸಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ ಸಾಯಂಕಾಲ ಹೆಚ್ಚು ಕಡಿಮೆ ಇಷ್ಟೊತ್ತು. ಹಾಂ ಸರಿ, ಗಾಂಧೀಜಿಯನ್ನೆಲ್ಲ ಸಂತೋಷ, ಅವ್ರು ಗಾಂಧೀಜಿ ಹುಡುಗರನ್ನೂ ಸಂತೋಷವಾಗಿ ಮಾತಾಡೋರು, ದೊಡ್ಡವ್ರು ಬಂದರೂ ಮಾತಾಡೋರು, ಹಳ್ಳಿಯ ಮನುಷ್ಯ ಸಿಕ್ಕಿದ್ರೂ ಮಾತಾಡೋರು ಚೆನ್ನಾಗಿ. ಸರಿ, ಎಚ್ ನರಸಿಂಹಯ್ಯ ಹುಡುಗ, ಸರಿ, ಆವಾಗ ಇಂಟರ್ವ್ಯೂ ಮಾಡಿಸ್ತಾರೆ ಸಂಪತ್ಗಿರಿ ರಾಯರು, ಈ ಥರ ಭಾಳ ಚುರುಕು ಹುಡುಗ, ಹಾಗೆ ಹೀಗೆ ಬುದ್ಧಿವಂತ ಅಂತ ಏನು. ಆವಾಗ ಗಾಂಧೀಜಿ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಆಪ್ಕೋ ಹಿಂದಿ ಆತಾಯ್ ಅಂತ ಕೇಳ್ತಾರೆ. ತೊಡ ತೊಡ ಆತಾಯ್ ಅಂತ ಏನೋ ಹೇಳ್ತಾರೆ. ಆಮೇಲೆ ಆವಾಗ ಒಬ್ಬನು ಹಿಂದೂ ಪತ್ರಿಕೆಯನ್ನು ಫೋಟೋ ಇಟ್ಬಿಡ್ತಾನೆ.
ಹೌದು.
ಆ ಫೋಟೋ ನೆಕ್ಸ್ಟ್ ಡೇನ ಅದಕ್ಕೆ ನೆಕ್ಸ್ಟ್ ಡೇ ಏನೋ ಪೇಪರಲ್ಲಿ ಬಂದುಬಿಡುತ್ತೆ.
ಬ ಅದಿರಲಿ. ಆಮೇಲೆ ಅವರು ಸುಮಾರು ಹದಿಮೂರು ದಿವಸ ಅಲ್ಲೇ ಇದ್ದು ಬೇರೆ ಬೇರೆ ಭಾಳ ಕಡೆ ಎಲ್ಲ ಭೇಟಿ ಕೊಡ್ತಾರೆ.
ಪ್ರವಾಸ ಮಾಡಿ.
ಅಂದರೆ ಗಾಂಧೀಜಿ ಬೆಳಗ್ಗೆಯಿಂದ ಸಾಯಂಕಾಲ ಒಂದು ನಿಮಿಷ ಸುಮ್ಮನೆ ಇರ್ತಾ ಇರಲಿಲ್ಲ. ಆಮೇಲೆ ಗ ಎಲ್ಲರೂ ಹೋಗಿ ಇನ್ವೈಟ್ ಮಾಡೋರು, ಎಲ್ಲ ಯಾರಿಗೂ ಅವರು ಬರಲ್ಲ ಅಂತ ಹೇಳ್ತಾ ಇರಲಿಲ್ಲ. ನಾಟಕಗಳು ಕ ನಾಟಕಗಳು ನೋಡಿದ್ದಾರೆ, ಎರಡು ನಾಟಕಗಳು. ಈ ರೀತಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲ ಒಂದು ಕಾರ್ಯಕ್ರಮಗಳು ನಡೆಯೋದು. ಸರಿ, ಈಗ ಎಚ್ ನರಸಿಂಹಯ್ಯನವ್ರದ್ದು ಫೋಟೋ ಅಲ್ಲಿ ಪೇಪರಲ್ಲಿ ಬಂದ್ಬಿಡ್ತು, ಎಚ್ ನರಸಿಂಹಯ್ಯನವ್ರಿಗೆ ಗೊತ್ತಾಗೋಯ್ತು. ಆವಾಗ ಏನೇನೋ ಮಾಡಿ ಅದನ್ನು ಒಂದು ಫೋಟೋ ತರಿಸ್ಕೊಂಡು ಎಚ್ ನರಸಿಂಹಯ್ಯನವರು ತ ತರಿಸ್ಕೊಂಡ್ರಂತೆ. ಆ ರೀತಿ ಎಚ್ ನರಸಿಂಹಯ್ಯನವರು ಗಾಂಧಿವಾದಿಗಳು, ಕೊನೆವರೆಗೂ ಗಾಂಧಿವಾದಿಗಳಾಗಿದ್ದರಲ್ಲ. ನೀವು ಗಾ ಎಚ್ ನರಸಿಂಹಯ್ಯನವರು ಹೊಸೂರು ಹೊಸೂರಿಗೆ ಹೋಗಿ ನೋಡ್ಬೇಕ್ರಿ ನೀವು. ಎಲ್ಲ ಹೆಣ್ಮಕ್ಳು ಕಾಲೇ ಸ್ಕೂಲು ಪ್ರೇ ಮಿಡ್ಲ್ ಸ್ಕೂಲಿಗೆ ಬರೋರು, ಪ್ರೈಮರಿ ಸ್ಕೂಲ್ ಬರೋ ಹೆಣ್ಮಕ್ಳು ಕೂಡ ಗಾಂಧಿ ಟೋಪಿ ಹಾಕ್ತಾರೆ. ನೀವೆಲ್ಲನ ನೋಡಿದ್ದೀರಾ ಹೆಣ್ಮಕ್ಳು ಗಾಂಧಿ ಟೋಪಿ ಹಾಕೋದು? ಹೆಚ್ಚು ನನ್ನ ನರಸಿಂಹಯ್ಯನವರಿಂದ ಅವರು ಹುಟ್ಟಿದ ಊರಲ್ಲಿ ನಾವು ಇವರು ಹೋಗಿದ್ರಿ, ಹೆಣ್ಣು ಮಕ್ಕಳು ಅವರು ಸಾಮಾನ್ಯವಾಗಿ ಲಂಗ ಪೈ ಲಂಗ ಜಾಕೆಟ್ ಹಾಕ್ತಾರಲ್ಲ, ಅದೇ ಥರ ಗಾಂಧಿ ಟೋಪಿ ಹಾಕ್ತಾರೆ.
ನಾವು ಹೈಸ್ಕೂಲ್ ಓದೋವಾಗಲೂ ನಮಗೂ ಗಾಂಧಿ ಟೋಪಿ ಕಂಪಲ್ಸರಿ ಇತ್ತು.
ಹಾಂ, ಅಂದರೆ ನಾನು ಹೋದವಾಗಲೂ ಗಾಂಧಿ ಟೋಪಿ ಹಾಕ್ಕೊಂಡು ಹೋಗ್ತಾರೆ. ಅಂದರೆ ಆವಾಗ ಸ್ವಲ್ಪ ಗಾಂಧೀಜಿ ಪ್ರಭಾವ ಇತ್ತು. ಆಮೇಲೆ ಆಮೇಲೆ ಗಾಂಧಿ ಪ್ರಭಾವ ಹೊಟ್ಟೋಯ್ತು. ಇವಾಗ ಯಾರು ಗಾಂಧಿ ಟೋಪಿ ಹಾಕ್ತಾರೆ? ಅಲ್ಲೆಲ್ಲ ಹುಬ್ಬಳ್ಳಿ ಧಾರವಾಡ ಕಡೆಯವರು ಪಾಪ ಕೆಲಸ ಮಾಡೋರು ಹಳ್ಳಿಗಳ ಕಡೆ, ಅವರೇನೋ ಸ್ವಲ್ಪ ಹಾಕ್ತಾರೆ ಅಷ್ಟೇ. ಇವಾಗ ಗಾಂಧಿ ನಾನು ನೋಡ್ತೀನಲ್ಲ, ಗಾಂಧಿ ಪ್ರೋಗ್ರಾಮ್ಗಳಾಗುತ್ತಲ್ಲ ಗಾಂಧಿ ಭವನಲ್ಲಿ, ನಾನು ಹೋಗಿ ನೋಡ್ತೀನಿ, ಒಬ್ಬರೂ ಗಾಂಧಿ ಟೋಪಿ ಹಾಕೊಂಬ ಏನು ಗಾಂಧಿ ಟೋಪಿ ಹಾಕಿದ್ರೆ ಏನೋ ಒಂದು ಬೆಲೆ ಕಡಿಮೆ, ಎಲ್ಲ ಐಷಾರಾಮಿ ಜೀವನ.
Correct correct
ಐಷಾರಾಮಿ ಜೀವನದಲ್ಲಿ ಬೇಡ. ಏ ಏ ಅದಕ್ಕೆ ಅಲ್ವಾ ಗಾಂಧಿ ಕ್ಲಾಸ್ ಅಂತಾರೆ, ಅದು ಎಷ್ಟು ಅವಮಾನ ಅಲ್ವಾ?
correct correct ನಿಜ ನಿಜ.
ಆ ಥರ ಪಾಪ ಗಾಂಧೀಜಿಯವರು ಕೊನೆಯವರೆಗೂ ಆ ಥರ ಜೀವನ.
ಆದರ್ಶ ವ್ಯಕ್ತಿಗಳಾಗಿ ಬದುಕಿದ್ರು.
ಹ್ಞೂ, ಆದರ್ಶ ವ್ಯಕ್ತಿಗಳು. ಆಮೇಲೆ ಜೀವನದಲ್ಲಿ ಮೌಲ್ಯಗಳು ಇದೆಯಲ್ಲ, ಅದನ್ನೆಲ್ಲ ಅಳಿಸ್ಕೊಂಡು ಬದುಕಿದ್ದವರು ಗಾಂಧೀಜಿ ಒಬ್ಬರೇ.
ಸರ್, ಈಗ ಬೆಂಗಳೂರು ಇತಿಹಾಸನ lofty land ಮುಖಾಂತರ ನಾವು ಬೆಂಗಳೂರು ಜನಕ್ಕೆ ಅಥವಾ ನಮ್ಮ ರಾಜ್ಯದ ಜನಕ್ಕೆ ತಿಳಿಸೋದಕ್ಕೆ ಹೋಗ್ತೀವಿ. ಅದರಲ್ಲಿ ಗಾಂಧೀಜಿ ಅನ್ನೋದು ಒಂದು ಮುಖ್ಯ ಘಟ್ಟ.
ಹೌದೌದು
ಈ ಘಟ್ಟನ ಸವಿಸ್ತಾರವಾಗಿ ಬೆಂಗಳೂರಿಗೆ ಯಾವಾಗ ಯಾವಾಗ ಭೇಟಿ ಕೊಟ್ಟರು ಅಂತೇಳಿ ನೀವು ಹೇಳಿದ್ದೀರಾ. ನಿಮಗೆ ನಮ್ಮ lofty land ಪರವಾಗಿ ಧನ್ಯವಾದಗಳು ಸರ್.
ಸರ್, ಆತ್ಮೀಯವಾದ ಧನ್ಯವಾದ.
ನಮಸ್ಕಾರ ನಮಸ್ಕಾರ ಸರ್.